ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋ ಏನಾಗಿರುತ್ತಪ್ಪ ಅಂದರೆ, ಒಂದು ಗೌರ್ಮೆಂಟ್ ಕಡೆಯಿಂದ ಸ್ಕೀಮ್ ಬಿಟ್ಟಿದ್ದಾರೆ. ಅದೇನೆಂದರೆ ನೇರ ಸಾಲ ಉದ್ಯೋಗ ಅಂತ. ಅದು SC ST ಕಾಸ್ಟ್ನವ್ರಿಗೆ ಬಿಟ್ಟಿದ್ದಾರೆ. ಯಾರ್ಯಾರು SC ST ಕಾಸ್ಟ್ನವ್ರು ಇದ್ದೀರಲ್ಲ, ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ. ಯಾರೇ ಕೂಡ ಒಂದು ಏನೇ ಉದ್ಯೋಗ ತೆಗಿಬೇಕಂದ್ರೆ ಅದಕ್ಕೆ ಸಾಲ ಬೇಕಾಗಿರುತ್ತೆ. ಅಷ್ಟೊಂದು ಅಮೌಂಟ್ ಯಾರಾದರೂ ಚಿಕ್ಕ ಪುಟ್ಟ ಏನಾದರೂ ಉದ್ಯೋಗ ಮಾಡಬೇಕಂದ್ರೆ ಅದಕ್ಕೆ ಅಮೌಂಟೇ ಬೇಕಾಗಿರುತ್ತೆ, ಹಣನೇ ಬೇಕಾಗಿರುತ್ತೆ. ಆ ಹಣನ ಸಾಲವಾಗಿ ಕೊಡ್ತಾ ಇದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಅದೇನು ಸ್ಕೀಮ್ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಎಷ್ಟು ಹಣ ನಿಮಗೆ ಸೇರುತ್ತೆ ಮತ್ತು ಎಷ್ಟು ಹಣ ನೀವು ಸಾಲ ಅವರಿಗೆ ತಿರುಗಿ ವಾಪಸ್ ಬಡ್ಡಿ ಕಟ್ಟಬೇಕಾಗತ್ತೆ, ಇದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ, ಅವರಿಗೂ ಕೂಡ ಒಳ್ಳೆಯದಾಗಲಿ. ಏನಂತ ನೋಡೋಣ ಬನ್ನಿ. ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಅವ್ರ ಕಡೆಯಿಂದ ಇದು ಬಿಟ್ಟಿದ್ದಾರೆ. ಏನಂದರೆ ಸ್ವಯಂ ಉದ್ಯೋಗ ಕಾರ್ಯಕ್ರಮ ಯೋಜನೆಯಡಿ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ. ಈ ಯೋಜನೆಯಡಿ ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಸಣ್ಣ ವ್ಯಾಪಾರ, ಸಣ್ಣ ಕೈಗಾರಿಕೆ ಹಾಗೂ ಸೇವಾ ಕ್ಷೇತ್ರಗಳಲ್ಲಿ ಸ್ವಯಂ ಉದ್ಯೋಗ ಘಟಕಗಳನ್ನು ಸ್ಥಾಪಿಸಲು ಅವಕಾಶ ಕಲ್ಪಿಸಲಾಗುತ್ತದೆ. ಇದು ಬಂದ್ಬಿಟ್ಟು ಹೆಣ್ಮಕ್ಳಿಗಾಗಿರುತ್ತೆ. ಯಾರೆಲ್ಲ ನಿಮ್ಮ ಮನೆಯಲ್ಲಿ ತಾಯಂದಿರು, ಅಕ್ಕ ತಂಗಿದಿರು ಯಾರ್ಯಾರು ಇದ್ದರೆ ಅವರಿಗೆಲ್ಲ ಈ ವಿಡಿಯೋನ ಆದಷ್ಟು ಹೆಲ್ಪ್ ಆಗುತ್ತೆ. ಅವರಿಗೂ ಕೂಡ ಒಂದೇನೋ ಸಣ್ಣ ಪುಟ್ಟ ನಮ್ಮದೇ ಆದ ಒಂದು ವ್ಯಾಪಾರ ಇರಬೇಕು, ನಮ್ಮದೇ ಅನ್ನೋ ಒಂದು ಉದ್ಯೋಗ ಇರಬೇಕು ಅಂತ ಆಸೆ ಇರುತ್ತೆ. ಈ ಸ್ಕೀಮ್ ಮುಖಾಂತರ ನಿಮ್ಮ ಆಸೆನ ನೀವು ಈಡೇರ್ಬೋದು, ಈಡೇರಿಸ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದು ಇಷ್ಟು. ಇದು ಬಂದು ಹೆಣ್ಮಕ್ಳಿಗಿದೆ, ಸಣ್ಣ ಪುಟ್ಟ ವ್ಯಾಪಾರಕ್ಕೆ ಇರುತ್ತೆ. ಮುಂದೆ ನೋಡೋಣ. ಸ್ವಯಂ ಉದ್ಯೋಗ ಘಟಕಗಳ ಸ್ಥಾಪನೆಗೆ ನಿಗಮದಿಂದ ಸಹಾಯಧನ ಮತ್ತು ಬ್ಯಾಂಕಿನ ಸಾಲ ವ್ಯವಸ್ಥೆಯನ್ನು ಸಂಯೋಜಿತವಾಗಿ ಒದಗಿಸಿ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ಘಟಕ ವೆಚ್ಚ 70ರಷ್ಟು ಮೊತ್ತವನ್ನು ಸಹಾಯಧನವಾಗಿ ನೀಡಲಾಗುತ್ತದೆ. ಅಂದರೆ 70% ಅವರು ನಿಮಗೆ ಹಣವನ್ನು ಸಹಾಯಧನವಾಗಿ ಕೊಡ್ತಾರೆ. ಮತ್ತು ಸಹಾಯಧನದ ಗರಿಷ್ಠ ಮಿತಿ 2 ಲಕ್ಷ ಆಗಿರುತ್ತೆ. ಅಂದರೆ ನಿಮಗೆ ಮಿನಿಮಮ್ ಆಗಿ ಜಾಸ್ತಿ ಅಂದರೆ ಜಾಸ್ತಿ ಅಬ್ಬಬ್ಬ ಅಂದರೆ ಅವರು 2 ಲಕ್ಷ ಅಷ್ಟೇ ಕೊಡ್ಬೋದು ನಿಮಗೆ ಸಹಾಯಧನವಾಗಿ. ಅದರಲ್ಲಿ ಉಳಿದ ಘಟಕ ವೆಚ್ಚವನ್ನು ಬ್ಯಾಂಕ್ ಸಾಲದ ಮೂಲಕ ಭರಿಸಲಾಗುತ್ತದೆ. ಅಂದರೆ ನೀವು ಅದನ್ನು ಬಡ್ಡಿ ಕಟ್ಕೊತ ಹೋಗಿ ನೀವು ಅದನ್ನು ಬ್ಯಾಂಕ್ ಸಾಲವನ್ನು ತೀರಿಸಬೇಕು ಅಂತ ಇದೆ. ಇದನ್ನು ನಿಮಗೆ ಹೆಚ್ಚಿನ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಇಲ್ಲಿ ಒಂದು ಕೆಳಗಡೆ ಒಂದು ಇದು ಕೊಟ್ಟಿದ್ದಾರೆ, ಲಿಂಕ್ ಕೊಟ್ಟಿದ್ದಾರೆ, ವೆಬ್ಸೈಟ್ ಲಿಂಕ್. ಈ ವೆಬ್ಸೈಟ್ ಲಿಂಕಲ್ಲಿ ಹೋಗಿ ನೀವು ಇದನ್ನು ಏನಿದೆ ಇದರ ಬಗ್ಗೆ ಅಂತ, ಈ ಸ್ಕೀಮ್ ಬಗ್ಗೆ ಅಂತ ನೀವು ನೋಡ್ಬೋದು. ಮತ್ತು ಇಲ್ಲಿ ಏನಾದರೂ ನಿಮಗೆ ಈ ಸ್ಕೀಮಲ್ಲಿ ಏನಾದರೂ ನಿಮಗೆ ಡೌಟ್ ಇತ್ತು, ನಿಮ್ಗೆ ಏನೇ ಕೇಳಬೇಕಂತ ಇತ್ತು ಅಂದರೆ ಇಲ್ಲಿ ಒಂದು ಸಂಪರ್ಕ ಸಂಖ್ಯೆ ಅಂತ ಕೊಟ್ಟಿದ್ದಾರೆ, ಅದಕ್ಕೆ ಕಾಲ್ ಮಾಡಿ ನೀವು ಕೇಳ್ಬೋದು. ಈ ವಿಡಿಯೋನ ನಿಮ್ಮೆಲ್ಲ ತಾಯಂದಿರಿಗೆ, ನಿಮ್ಮ ಅಕ್ಕ ತಂಗಿಯರಿಗೆ, ಯಾರ್ಯಾರು ಜೀವನದಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಅವರಿಗೆಲ್ಲ ಶೇರ್ ಮಾಡಿ. ಯಾರ್ಯಾರು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಒಳಗೆ ಬರ್ತೀರಾ ಅವರಿಗೆಲ್ಲ ಹೆಲ್ಪ್ ಮಾಡಿ. ಅವರಿಗೂ ಕೂಡ ಹೆಲ್ಪ್ ಆದರೆ ನಿಮಗೂ ಕೂಡ ಒಳ್ಳೆಯದಾಗತ್ತೆ, ಅವರಿಗೂ ಕೂಡ ಒಳ್ಳೆಯದಾಗತ್ತೆ.
ನಾನು ಈ ವಿಡಿಯೋ ಮುಖಾಂತರ ಇದನ್ನೇ ಹೇಳಬೇಕು ಅಂತ ನಾನು ವಿಡಿಯೋ ಮಾಡ್ತಿದ್ದೆ. ಈ ವಿಡಿಯೋನ ನಿಮ್ಮೆಲ್ಲರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. Thank you so much video ನೋಡಿದ್ದಕ್ಕೆ.